ಕನ್ನಡ ಸಾಹಿತ್ಯ ಇದೆಯಲ್ಲ, ಅದು ಸಮಾಜಮುಖಿಯಾದಂಥ ದೊಡ್ಡ ಪರಂಪರೆಯನ್ನು ಉಳ್ಳಂಥದ್ದು. ಪ್ರಜಾಪ್ರಭುತ್ವಕ್ಕೆ ಸಂವಾದ ಬಹಳ ಮುಖ್ಯ. ಆದರೆ ಸಂವಾದದ ಜಾಗವನ್ನು ಉನ್ಮಾದ ಆವರಿಸ್ಕೊಳ್ತಾ ಇದೆ, ವಿವೇಕದ ಜಾಗವನ್ನು ಅವಿವೇಕ ಆವರಿಸ್ಕೊಳ್ತಿದೆ, ಮಾನವೀಯತೆಯ ಜಾಗವನ್ನು ಮತೀಯತೆ ಆಕ್ರಮಿಸ್ಕೊಳ್ತಾ ಇದೆ, ಸತ್ಯದ ಜಾಗವನ್ನು ಅಸತ್ಯ ಆವರಿಸ್ಕೊಳ್ತಿದೆ, ವಿಚಾರದ ಜಾಗಕ್ಕೆ ವಿಕಾರಗಳು ಬರ್ತಾ ಇವೆ, ವ್ಯತ್ಯಾಸವೇ ಗೊತ್ತಾಗ್ತಾ ಇಲ್ಲ. ಈಗ ಗಾಂಧಿ ಮತ್ತು ಗೋರ ಇವರ ನಡುವೆ ನಡೆದಂಥ ಒಂದು ಸಂವಾದ ನನಗೆ ಯಾವತ್ತೂ ಒಂದು ಆದರ್ಶಪ್ರಾಯವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಬಸವಣ್ಣವರು ಹೇಳಿದರು. ಆದರೆ ನುಡಿದರೆ ಮುತ್ತಿನ ಹಾರದಂತೆ ಇರುವ ಭಾಷೆಯನ್ನು ನಾವು ಕೇಳ್ತಿದ್ದೇವೆಯೇ? ರಾಜಕಾರಣಿಗಳು ಮಾತಾಡ್ತಾ ಇರೋದನ್ನು ನೋಡಿ, ಅಥವಾ ಸಾರ್ವಜನಿಕ ವಲಯದ ಕನ್ನಡ ಭಾಷೆಯನ್ನು ನೀವು ಗಮನಿಸಿ. ಈಗಾಗಲೇ ಉದ್ಘಾಟನೆ ಮಾಡಿ ಹಂಪನ ಅವರು ಬಹಳ ಮುಖ್ಯವಾದ ವಿಷಯದ ಕಡೆಗೆ ನಿಮ್ಮ ಗಮನವನ್ನು ಸೆಳೆದಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಒಂದು ದೇಶ ಅನ್ನೋದಕ್ಕೊಂಚೂರು ಸ್ಪಷ್ಟನೆ ಕೊಟ್ಟಿದ್ರೆ ಚೆನ್ನಾಗಿತ್ತು ಸರ್ ಅಂತ ಹೇಳ್ತಿದ್ದೆ. ಅವರು ಒಂದು ದೇಶ ಅನ್ನೋದು ಬೇಡ ಅಂತ ಅಲ್ಲ ಹೇಳ್ತಿರೋದು, ಏಕೆಂದರೆ ಒಂದು ಚುನಾವಣೆ, ಒಂದು ಸಂಸ್ಕೃತಿ, ಒಂದು ಭಾಷೆ ಅಂತ ಹೇಳ್ತಿರುವಾಗ ಒಂದು ದೇಶ ಅನ್ನೋದನ್ನು ಬಳಸಿದ್ರಲ್ಲ, ಅದು ಅಪವ್ಯಾಖ್ಯಾನಕ್ಕೊಳಗಾಗುವ ಸಂಭವವೂ ಇರುತ್ತೆ. ಏಕೆಂದರೆ ನಾವು ಹುಸಿ ವ್ಯಾಖ್ಯಾನ, ಅಪವ್ಯಾಖ್ಯಾನಗಳ ಕಾಲದಲ್ಲಿ ನಾವು ನಿಂತಿದ್ದೇವೆ. ಹಾಗಾಗಿ ನಮ್ಮ ದೇಶ ಒಂದು ಅನ್ನೋದನ್ನು ಅವರು ವಿರೋಧಿಸ್ತಾ ಇಲ್ಲ. ನಮ್ಮ ದೇಶವೆಲ್ಲ ಒಂದೇನೆ, ಆದರೆ ಅದು ವೈವಿಧ್ಯತೆಯಿಂದ ಕೂಡಿರುವ, ಬಹುತ್ವದಿಂದ ಕೂಡಿರುವ ದೇಶ ಅಂತ ಹೇಳೋದು ಅವರ ಉದ್ದೇಶವಾಗಿತ್ತು ಅಂತ ಅವರ ಪರವಾಗಿ ನಾನು ಸ್ಪಷ್ಟನೆಯನ್ನು ನೀಡಿ ನನ್ನ ಮಾತುಗಳನ್ನು ಮುಂದುವರಿಸೋದಕ್ಕೆ ಇಷ್ಟಪಡ್ತೇನೆ. ಇತ್ತೀಚಿನ ವರ್ಷಗಳಲ್ಲಿ ಅನೇಕ ಸಾಹಿತ್ಯ ಉತ್ಸವಗಳು, ಸಮ್ಮೇಳನಗಳು ನಡೀತಾ ಇರೋದು ಉಂಟು. ವಿಶೇಷವಾಗಿ ಸಾಹಿತ್ಯ ಉತ್ಸವಗಳಿದಾವಲ್ಲ, ಅವು ಅನೇಕವು ಸೆಲೆಬ್ರಿಟಿ ಶೋ ಆಗಿರುತ್ತವೆ ಅಂತಲೇ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಸಾಮಾನ್ಯವಾಗಿ ಸ್ಟಾರ್ ಹೋಟ್ಲಲ್ಲಿ ನಡೆಯೋ ಯಾವ ಸಾಹಿತ್ಯೋತ್ಸವಕ್ಕೂ ನಾನು ಭಾಗವಹಿಸಿಲ್ಲ, ಭಾಗವಹಿಸಲ್ಲ. ಸೊ ಯಾಕೆಂದರೆ ಒಂಥರ ಸೆಲೆಬ್ರಿಟಿ ಶೋ ಆದಾಗ ಏನಾಗಬಹುದು, ಅಲ್ಲಿ ಏನಾದರೂ ಒಂದು ವೈಚಾರಿಕ ಕೇಂದ್ರ ಇರುತ್ತಾ, ಒಂದು ನಿರ್ದಿಷ್ಟವಾದಂಥ ಆಲೋಚನಾ ವಿಧಾನ ಇರುತ್ತಾ ಅನ್ನೋದಕ್ಕಿಂತ ಹೆಚ್ಚಾಗಿ ಎಂತೆಂಥ ಹೆಸರಾಂತರು ಭಾಗವಹಿಸಿದರು ಅನ್ನೋದೇ ಬಹಳ ಪ್ರಮುಖವಾಗುವಂಥ ಒಂದು ವಿಪರ್ಯಾಸದ ಸ್ಥಿತಿಯನ್ನು ನಾವು ನೋಡಿದ್ದೇವೆ ಈ ಸಂದರ್ಭದಲ್ಲಿ. ಅಂಥ ಸಂದರ್ಭದಲ್ಲಿ ಯಾವುದೇ ಒಂದು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಉತ್ಸವಕ್ಕೆ ಒಂದು ನಿರ್ದಿಷ್ಟವಾದಂಥ ಕೇಂದ್ರ ಪ್ರಜ್ಞೆ ಇರಬೇಕು ಅಂತ ನಾನು ನಂಬಿದ್ದೇನೆ. ಈ ಸಮ್ಮೇಳನ ಇದೆಯಲ್ಲ, ಈ ಹೆಸರೇ ಸಮಾಜಮುಖಿ ಸಾಹಿತ್ಯ ಸಮ್ಮೇಳನ. ಇದು ಸಮಾಜಮುಖಿ ಎನ್ನುವ ಪತ್ರಿಕೆಯ ನೆಪದಲ್ಲಿ ನಡೀತಾ ಇರೋದರಿಂದ ಅಷ್ಟೇ ಸಮಾಜಮುಖಿ ಎನ್ನುವ ಹೆಸರನ್ನು ಇಟ್ಕೊಂಡಿದೆ ಅಂತ ನಾನು ಅಂದ್ಕೊಂಡಿಲ್ಲ. ಅದು ಸಮಾಜಮುಖಿ ಅನ್ನುವ ಒಂದು ಪದ ಮತ್ತು ಪರಿಕಲ್ಪನೆಯೇ ಇದಕ್ಕೊಂದು ಕೇಂದ್ರ ಪ್ರಜ್ಞೆ ಇದೆ ಅನ್ನೋದನ್ನು ಸೂಚಿಸ್ತಾ ಇರೋದರಿಂದ ಇದೊಂದು ವಿಶೇಷವಾಗಿರತಕ್ಕಂಥ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿ ಇದರ ಸಂಘಟಕರನ್ನು ಮೊದಲೇ ಅಭಿನಂದಿಸೋದಕ್ಕೆ ನಾನು ಇಷ್ಟಪಡ್ತೇನೆ.
ಹಾಗೆ ನೋಡಿದರೆ ಕನ್ನಡ ಸಾಹಿತ್ಯ ಇದೆಯಲ್ಲ, ಅದು ಸಮಾಜಮುಖಿಯಾದಂಥ ದೊಡ್ಡ ಪರಂಪರೆಯನ್ನು ಉಳ್ಳಂಥದ್ದು. ಕವಿರಾಜ ಮಾರ್ಗಕಾರನಿಂದ ಹಿಡಿದು ಪಂಪನನ್ನು ಹಾದು ವಚನಕಾರರನ್ನು ಒಳಗೊಂಡು ಹೀಗೆ ಒಟ್ಟಾರೆ ಒಂದು ಸಮಾಜಮುಖಿಯಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಂಪರೆಯೇ ನಮ್ಮಲ್ಲಿ ಇರುವಂಥ ಸಂದರ್ಭದಲ್ಲಿದ್ದೇವೆ. ಆದರೆ ಇವತ್ತಿನ ಬಿಕ್ಕಟ್ಟಿದೆಯಲ್ಲ, ಇದೊಂದು ರೀತಿ ಎದುರಾಗುವ ಕಾಲದಲ್ಲಿ ನಾವು ನಿಂತಿದ್ದೇವೆ. ಯಾವುದಕ್ಕೆ ಎದುರಾಗಬೇಕು, ಯಾವ ಯಾವ ಎದುರಾಗ್ತಾ ಇವೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕ್ಕೊಂಡಾಗ ಸಂವಾದದ ಜಾಗವನ್ನು ಉನ್ಮಾದ ಆವರಿಸ್ಕೊಳ್ಳೋ ಕಾಲದಲ್ಲಿದ್ದೇವೆ ನಾವು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸನ್ಮಾದ ಸಂವಾದ ಅನ್ನೋ ಪ್ರಜಾಪ್ರಭುತ್ವಕ್ಕೆ ಸಂವಾದ ಬಹಳ ಮುಖ್ಯ. ಆದರೆ ಸಂವಾದದ ಜಾಗವನ್ನು ಉನ್ಮಾದ ಆವರಿಸ್ಕೊಳ್ತಾ ಇದೆ, ವಿವೇಕದ ಜಾಗವನ್ನು ಅವಿವೇಕ ಆವರಿಸ್ಕೊಳ್ತಿದೆ, ಮಾನವೀಯತೆಯ ಜಾಗವನ್ನು ಮತೀಯತೆ ಆಕ್ರಮಿಸ್ಕೊಳ್ತಾ ಇದೆ, ಸತ್ಯದ ಜಾಗವನ್ನು ಅಸತ್ಯ ಆವರಿಸ್ಕೊಳ್ತಿದೆ, ವಿಚಾರದ ಜಾಗಕ್ಕೆ ವಿಕಾರಗಳು ಬರ್ತಾ ಇವೆ. ವ್ಯತ್ಯಾಸವೇ ಗೊತ್ತಾಗ್ತಾ ಇಲ್ಲ. ಯಾವುದು ಉನ್ಮಾದ, ಯಾವುದು ಸಂವಾದ, ಯಾವುದು ವಿವೇಕ, ಯಾವುದು ಅವಿವೇಕ, ಯಾವುದು ಸತ್ಯ, ಯಾವುದು ಅಸತ್ಯ, ಈ ಥರದ ಒಂದು ಎದುರಾಗುವ ಕಾಲ ಇದೆಯಲ್ಲ, ಈ ಕಾಲದ ಒಳಗಡೆ ನಾವು ಯಾವುದಕ್ಕೆ ಎದುರಾಗಬೇಕು, ಆ ಎದುರಾಗುವ ಮುಖಾಂತರವಾಗಿ ನಾವು ಕೊಟ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಜಾಸತ್ತಾತ್ಮಕವಾದಂಥ ಉತ್ತರಗಳೇನು ಅನ್ನೋದನ್ನು ಸಾಂಸ್ಕೃತಿಕ ಲೋಕ ಸಹ ಬಹಳ ಗಂಭೀರವಾಗಿ ಯೋಚನೆ ಮಾಡೋ ಕಾಲದಲ್ಲಿ ನಾವು ನಿಂತಿದ್ದೇವೆ. ಹಾಗಾಗಿನೇ ಸಮಾಜಮುಖಿ ಅಂದರೆ ಏನು ಅನ್ನೋ ಪ್ರಶ್ನೆ ಇದೆಯಲ್ಲ, ಈಗ ನೀವು ಸಮಾಜಮುಖಿ ಅನ್ನೋದಕ್ಕೂ ಅರ್ಥಾಂತರ ಮಾಡುವ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಸಮಾಜಮುಖಿ ಅಂತ ಕರೆದಾಗ ನಾವು ಅದೊಂದು ಸಾಮಾಜಿಕ ಜವಾಬ್ದಾರಿಯ, ಸಾಮಾಜಿಕ ಕಳಕಳಿಯ, ಸಾಮಾಜಿಕ ನ್ಯಾಯದ ಪರವಾಗಿರುವ, ಸಮಾನತೆಯ ಪರವಾಗಿರುವ ಒಂದು ಪರಿಕಲ್ಪನೆ ಅಂತ ನಾವು ಭಾವಿಸ್ಕೊಂಡಿರ್ತೇವೆ. ಆದರೆ ನಮ್ಮ ಕಾಲ ಹೇಗಿದೆ ಅಂದರೆ, ಅಂದರೆ ಈ ಸಂದರ್ಭ ಹೇಗಿದೆ ಅಂತಂದರೆ, ಈ ಸಮಾಜಮುಖಿ ಅನ್ನೋದರಿಂದ ಎಲ್ಲವನ್ನೂ ಒಳಗೊಂಡು ಪ್ರಗತಿಪರ ಪರಿಭಾಷೆಯನ್ನು ಪ್ರತಿಗಾಮಿ ಪರಿಭಾಷೆಯನ್ನಾಗಿ ರೂಪಾಂತರಿಸುವ ವಿಪರ್ಯಾಸ ಕಾಲದ ಒಳಗಡೆ ನಾವಿದ್ದೇವೆ. ನೀವು ಏಕತೆಯನ್ನೇ, ಏಕತೆಗೆ ಇನ್ನೊಂದು ಅರ್ಥ ಕೊಡ್ತಾರೆ, ನನ್ನ ಧರ್ಮದ ಏಕತೆ. ಭಾವೈಕ್ಯತೆ ಅಂತ ಅನ್ನಿ, ಅಲ್ಲಿ ದೇಶದ ಭಾವೈಕ್ಯತೆ ಇರೋದಿಲ್ಲ, ಧರ್ಮದ ಭಾವೈಕ್ಯತೆ ಇರುತ್ತೆ. ಅಂದರೆ ಯಾವುದನ್ನು ನಾವು ಪ್ರಗತಿಪರ ಪರಿಭಾಷೆ ಅಂತ ಭಾವಿಸ್ಕೊಂಡಿದ್ವೋ ಅಂಥ ಪ್ರಗತಿಪರ ಪರಿಭಾಷೆಯನ್ನು ಪ್ರತಿಗಾಮಿ ಪರಿಭಾಷೆಯನ್ನಾಗಿ ರೂಪಾಂತರಿಸುವ ವಿಪರ್ಯಾಸದ ಸಂದರ್ಭ ಇದೆಯಲ್ಲ, ಇದು ಬಹಳ ದೊಡ್ಡ ಇಕ್ಕಟ್ಟು. ಇದು ಇದು ಸಾಹಿತ್ಯದ ಇಕ್ಕಟ್ಟು, ಸೃಜನಶೀಲತೆಯ ಇಕ್ಕಟ್ಟು. ಹಾಗಾಗಿ ನಮಗೆ ಸಮಾಜಮುಖಿ ಅಂದ ಕೂಡಲೇ ನಾವು ಸಮಾಜಮುಖಿಗಳೇ ಅಂತಾರೆ. ಜಾತಿವಾದ ಮಾಡ್ತಕ್ಕಂಥವರು, ಧಾರ್ಮಿಕ ಮೂಲಭೂತವಾದವನ್ನು ಮಾಡ್ತಕ್ಕಂಥವರು ನಾವು ಸಮಾಜಮುಖಿನಪ್ಪ ಅಂತ. ಅವ್ರ ಸಮಾಜ ಯಾವುದು ಅಂದರೆ ಅವ್ರ ಜಾತಿ, ಅವ್ರ ಸಮಾಜ ಯಾವುದು ಅಂದರೆ ಅವ್ರ ಧರ್ಮ. ಅಂದರೆ ಈ ಅರ್ಥವನ್ನು, ಪರಿಭಾಷೆಯ ಅರ್ಥವನ್ನು ಕುಗ್ಗಿಸುವ, ಅರ್ಥಕ್ಕೆ ಒಂದು ಸಂಕುಚಿತತೆಯನ್ನು ತಂದುಕೊಡ್ತಕ್ಕಂಥ, ಅರ್ಥವನ್ನೇ ಬೇರೆ ಅರ್ಥಕ್ಕೆ ರೂಪಾಂತರಿಸುವಂತಹ ಈ ಸನ್ನಿವೇಶ ಇದೆಯಲ್ಲ, ಇದು ನಾವು ಬಳಸುವ ಭಾಷೆಗೆ ಒದಗಿರುವ ಬಹಳ ದೊಡ್ಡ ವಿಪರ್ಯಾಸ ಮತ್ತು ದುರಂತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಬದಲಾಗಿರುವಂಥ ಈ ಸಾಮಾಜಿಕ ಸಂದರ್ಭ ಇದೆಯಲ್ಲ, ಇದು ಎಷ್ಟು ವಿಚಿತ್ರವಾದದ್ದು ಅಂತಂದರೆ, ಇಲ್ಲಿ ಸಾಮಾಜಿಕ ನೈತಿಕತೆಗೆ ಧಕ್ಕೆ ಬರುವ ಕಾಲದಲ್ಲಿ ನಾವಿದ್ದೇವೆ. ರಾಜಕೀಯ ನೈತಿಕತೆಯನ್ನು ನಾವು ಕೇಳೋಗೇ ಇಲ್ಲ ಈ ಸಂದರ್ಭದಲ್ಲಿ. ಧಾರ್ಮಿಕ ನೈತಿಕತೆ ಅಂದರೆ ಏನು ಅನ್ನೋದನ್ನು ಹುಡುಕಬೇಕಾಗಿದೆ ನಾವು. ಈ ನೈತಿಕತೆ ಅನ್ನೋದನ್ನು ನಾನು ಸಾಂಪ್ರದಾಯಿಕವಾದ ಅರ್ಥದಲ್ಲಿ ನಾನು ಬಳಸಲಿಲ್ಲ, ಬಳಸ್ತಾ ಇಲ್ಲ ನಾನು. ಅಂದರೆ ಸಾಮಾಜಿಕ ನೈತಿಕತೆ ಎಲ್ಲಿ ಕಾಣಿಸ್ತಾ ಇದೆ ನಮಗೆ, ಧಾರ್ಮಿಕ ನೈತಿಕತೆ ಎಲ್ಲಿ ಕಾಣಿಸ್ತಾ ಇದೆ, ಹಾಗೆಯೇ ರಾಜಕೀಯ ನೈತಿಕತೆ ಎಲ್ಲಿ ಕಾಣಿಸ್ತಾ ಇದೆ? ಒಂದು ನಿರ್ದಿಷ್ಟವಾದ ತಾತ್ವಿಕ ಬದ್ಧತೆಯನ್ನು ಯಾವ ರಾಜಕೀಯ ಪಕ್ಷದಲ್ಲಿ ನಾವು ಕಾಣ್ತಿದ್ದೇವೆ ಇವತ್ತು? ಇಂಥ ಸಂದರ್ಭದಲ್ಲಿ ಭಾಷೆಗೆ ಸಂಬಂಧಪಟ್ಟ ಬಂದರೆ ನುಡಿ ನೈತಿಕತೆ ನಾಶದತ್ತ ಹೋಗ್ತಿರೋ ಸಂದರ್ಭದಲ್ಲಿ ನಾವು ಇದ್ದೇವೆ. ನಾವು ಸಾಹಿತಿಗಳಾದಂಥವರು ಭಾಷೆ ಬಗ್ಗೆ ಮಾತಾಡ್ತೇವೆ, ಭಾಷೆ ಬಹಳ ಮುಖ್ಯ, ಅಭಿವ್ಯಕ್ತಿಯ ಒಂದು ಮಾಧ್ಯಮ ಅದು, ನಿಜ ಅದು. ಆದರೆ ನುಡಿ ನೈತಿಕತೆ ಎಲ್ಲಿ ಕಾಣಿಸ್ತಾ ಇದೆ? ಸಾರ್ವಜನಿಕ ವಲಯದ ಒಳಗಡೆ ಕನ್ನಡವನ್ನು ಬಳಸ್ತಾ ಇರೋದು ಹೇಗೆ ಅನ್ನೋದನ್ನು ನಾವು ನೋಡಿದರೆ ಗೊತ್ತಾಗುತ್ತೆ. ಕನ್ನಡವನ್ನು ಟೀಕೆ ಅನ್ನೋದು ಬೈಗಳ ಮಟ್ಟಕ್ಕೆ ಇಳಿದು ಬಿಟ್ಟಿದೆ, ನೀನೆಚ್ಚೋ ನಾನೆಚ್ಚೋ ಅನ್ನೋ ಮಟ್ಟಕ್ಕೆ ಇಳಿದಿದೆ. ಪ್ರಜಾಪ್ರಭುತ್ವದ ಪರಿಭಾಷೆಯೇ ರೂಢಿಯಾಗದ ರಾಜಕೀಯ ಸಂದರ್ಭದ ಒಳಗಡೆ ನಾವಿದ್ದೇವೆ. ಸಂಸದೀಯ ಪರಿಭಾಷೆಯನ್ನೇ ಬಳಸದೇ ಇರತಕ್ಕಂಥ ರಾಜಕಾರಣಿಗಳ ಸಂದರ್ಭದಲ್ಲಿ ನಾವಿದ್ದೇವೆ. ಹಾಗಾಗಿ ಪ್ರಜಾಪ್ರಭುತ್ವ ಅನ್ನೋದು ಚುನಾವಣೆಗೆ ಮಾತ್ರ ಮೀಸಲಾಗಿರ್ತಕ್ಕಂಥ ಒಂದು ತಾಂತ್ರಿಕ ಪದ್ಧತಿಯಾಗಿದೆ ಇವತ್ತು. ತಾಂತ್ರಿಕ ಪ್ರಜಾಪ್ರಭುತ್ವ ನಮ್ಮಲ್ಲಿದೆ, ಆದರೆ ತಾತ್ವಿಕ ಪ್ರಜಾಪ್ರಭುತ್ವ ಇನ್ನೂ ಮೈಗೂಡಿಲ್ಲ. ಹಾಗಾಗಿಯೇ ಇವತ್ತು ರಾಜಕಾರಣಿಗಳು ಮಾತಾಡ್ತಾ ಇರೋದನ್ನು ನೋಡಿ, ಅಥವಾ ಸಾರ್ವಜನಿಕ ವಲಯದ ಕನ್ನಡ ಭಾಷೆಯನ್ನು ನೀವು ಗಮನಿಸಿ, ಅಲ್ಲೊಂದು ನುಡಿ ನೈತಿಕತೆ ಇಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಬಸವಣ್ಣವರು ಹೇಳಿದರು. ಆದರೆ ನುಡಿದರೆ ಮುತ್ತಿನ ಹಾರದಂತೆ ಇರುವ ಭಾಷೆಯನ್ನು ನಾವು ಕೇಳ್ತಿದ್ದೇವೆಯೇ? ಅಂದರೆ ನಾನು ಏನನ್ನ ಪ್ರಸ್ತಾಪ ಮಾಡಕ್ಕೆ ಹೊರಟಿದ್ದೀನಿ ಅಂದರೆ, ಸಾರ್ವಜನಿಕ ವಲಯದಲ್ಲಿ ಮಾತು ತನ್ನ ಧ್ವನಿ ಶಕ್ತಿಯನ್ನು ಕಳ್ಕೊಂಡಿರೋ ಕಾಲದಲ್ಲಿ ನಾವಿದ್ದೇವೆ. ಆ ಧ್ವನಿಶಕ್ತಿ ಉಳ್ಕೊಂಡಿರೋದು ಎಲ್ಲಿ ಅಂದರೆ ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಒಂದಷ್ಟು ಧ್ವನಿಶಕ್ತಿ ಉಳ್ಕೊಂಡಿರುತ್ತೆ. ಆದರೆ ಈ ಸಾರ್ವಜನಿಕ ವಲಯದಲ್ಲಿ ಮಾತು ತನ್ನ ಧ್ವನಿಶಕ್ತಿಯನ್ನು ಏನು ಕಳ್ಕೊಂಡಿದೆ, ಅದು ಸಾಂಸ್ಕೃತಿಕ ಕ್ಷೇತ್ರವನ್ನು ಪ್ರವೇಶ ಮಾಡಿಲ್ಲ ಅಂತ ನಾವು ಹೇಳೋ ಹಾಗಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನಾನು ತಮಾಷೆಯ ದಾಟಿಯಲ್ಲಾದರೂ ಒಂದು ಸತ್ಯ ಹೇಳೋದು ಉಂಟು, ಏನಂದರೆ ವಿಧಾನಸೌಧದ ರಾಜಕೀಯಕ್ಕಿಂತ ಸಾಂಸ್ಕೃತಿಕ ಕ್ಷೇತ್ರದ ರಾಜಕೀಯ ಹೆಚ್ಚಾಗಿರುತ್ತೆ ಅಂತ ಹೇಳಿ.
ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಏನು ಮಾತು ತನ್ನ ಧ್ವನಿಶಕ್ತಿಯನ್ನು ಕಳ್ಕೊಂಡಿದೆಯೋ ಅಂಥದ್ದೊಂದು ಆತಂಕ ಸಾಹಿತ್ಯ ಕ್ಷೇತ್ರಕ್ಕೆ ಬರೋದಾದರೆ ಅದು ಬಹಳ ದೊಡ್ಡ ದುರಂತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಧ್ವನಿ ಇಲ್ವೇ ಇಲ್ಲ, ವಾಚ್ಯವೇ ವೇದವಾಕ್ಯವಾಗಿರುವ ಕಾಲ ಇದು. ಆದರೆ ಸಾಹಿತ್ಯಕ್ಕೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ವಾಚ್ಯಕ್ಕಿಂತ ಹೆಚ್ಚು ಧ್ವನಿ ಧ್ವನಿ ಬಹಳ ಮುಖ್ಯವಾದದ್ದು. ಇಂಥ ಸಂದರ್ಭದ ಒಳಗಡೆ ಎಲ್ಲಿ ಧ್ವನಿ ಇರುತ್ತೆ ಅಲ್ಲಿ ನಾವು ಆ ಧ್ವನಿಶಕ್ತಿಯಿಂದ ಸೃಜನಶೀಲತೆಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಆದರೆ ನಮ್ಮ ಸಾಹಿತ್ಯದ ಸೃಜನಶೀಲತೆ ಅಥವಾ ಒಟ್ಟು ಸೃಜನಶೀಲತೆಯೂ ಸಹ ಅನೇಕ ಬಿಕ್ಕಟ್ಟುಗಳನ್ನು ಎದುರಿಸ್ತಿರೋ ಸಂದರ್ಭದಲ್ಲಿ ನಾವಿದ್ದೇವೆ. ಪ್ರಭುತ್ವ ಮತ್ತು ಸೃಜನಶೀಲತೆಯ ಸಂಬಂಧಾಂತರಗಳು ಹೇಗಿರಬೇಕು, ಈ ಪ್ರಶ್ನೆಯೂ ಬಹಳ ಮುಖ್ಯವಾದ್ದು. ಈ ಪ್ರಶ್ನೆಗೆ ಪಂಪನಂತವರು ಉತ್ತರ ಕೊಟ್ಟರು, ಬಸವಣ್ಣವರಂಥವರು ಉತ್ತರ ಕೊಟ್ಟರು. ಸೊ ಈ ಪ್ರಭುತ್ವ ಮತ್ತು ಸೃಜನಶೀಲತೆಯ ಸಂಬಂಧ ಹೇಗಿರಬೇಕು ಅನ್ನೋ ಪ್ರಶ್ನೆ ಇವತ್ತಿನ ಸಂದರ್ಭದಲ್ಲಿ ಇದೆ ನಮಗೆ. ಪ್ರಜಾಪ್ರಭುತ್ವ ಮತ್ತು ಬಹುತ್ವದ ಸಂಬಂಧ ಹೇಗಿರಬೇಕು ಅನ್ನುವಂಥ ಪ್ರಶ್ನೆ ನಮ್ಮ ಎದುರುಗಡೆ ಇರೋದನ್ನು ನಾವು ನೋಡ್ತೇವೆ. ಬಹುಮುಖ್ಯವಾಗಿ ಬೌದ್ಧಿಕ ವಲಯದ ವಿಭಜಕ ಪ್ರವೃತ್ತಿ ಇದೆಯಲ್ಲ, ಬೌದ್ಧಿಕ ವಲಯದ ವಿಭಜಕ ಪ್ರವೃತ್ತಿ ಎರಡು ರೈಲ್ವೆ ಹಳಿಗಳ ಥರದಲ್ಲಿ ನಾವು ಕೂತು ಮಾತಾಡೋ ಸಂದರ್ಭದಲ್ಲಿ ಇಲ್ವೇ ಇಲ್ಲ. ಒಬ್ಬರು ಈ ದಿಕ್ಕಿನಲ್ಲಿ ಹೋಗ್ತಾ ಇರ್ತಾರೆ, ಇನ್ನೊಬ್ರು ಹೀಗೆ ಹೋಗ್ತಾ ಇರ್ತೇವೆ. ಎದುರು ಬದುರು ಬರ್ಬೋದೇ ಹೊರತು ನಾವು ಕೂತು ಮಾತಾಡುವ ಸಂವಾದವೇ ಇಲ್ಲದೆ ಇದ್ದಾಗ ಪ್ರಜಾಪ್ರಭುತ್ವ ಎಲ್ಲಿದೆ? ಸಂವಾದ ಅನ್ನೋದು ಎಷ್ಟು ಮುಖ್ಯ ಪ್ರಜಾಪ್ರಭುತ್ವದಲ್ಲಿ? ಬಹುತ್ವ ಮತ್ತು ಪ್ರಜಾಪ್ರಭುತ್ವಕ್ಕಿರುವ ಸಂಬಂಧಗಳೇನು? ಈ ಪ್ರಶ್ನೆಗಳನ್ನು ನಾವು ಇವತ್ತು ಎದುರಿಸಬೇಕಾಗಿದೆ. ಹಾಗಾಗೇನೆ ನಾನು ಹೇಳಿದ್ದು, ನಾವು ಎದುರಾಗುವ ಕಾಲದ ಒಳಗಡೆ ನಾವಿದ್ದೇವೆ ಅಂತ. ಪ್ರಭುತ್ವ ಮತ್ತು ಸೃಜನಶೀಲತೆಯ ಸಂಬಂಧ ಹೇಗಿರಬೇಕು ಅನ್ನೋದಕ್ಕೆ ರಾಜನ ಆಸ್ಥಾನದಲ್ಲಿದ್ದು ರಾಜಪರವಲ್ಲದ ಕಾವ್ಯವನ್ನು ಬರೆದ ಪಂಪ ನಮಗಾದರ್ಶ. ರಾಜನ ಆಸ್ಥಾನದಲ್ಲಿದ್ದು ಸಮಾಜಮುಖಿಯಾದ ಚಳುವಳಿಯನ್ನು ಕಟ್ಟಿದ ಬಸವಣ್ಣನವರು ನಮ್ಗೆ ಆದರ್ಶ. ಅಲ್ಲಿಂದ ನಾವು ಏನನ್ನು ಪಡ್ಕೊಂಡಿದ್ದೇವೆ? ಸಮಾಜಮುಖಿ ಕನ್ನಡ ಪರಂಪರೆ ಅಂದರೆ ಈ ದಿಕ್ಕಿನಲ್ಲಿ ಬಂದಿರತಕ್ಕಂಥದ್ದು. ಆದರೆ ಪ್ರಭು ಯಾವತ್ತೂ ನಮ್ಮ ಮಾತನ್ನು, ನಮ್ಮ ಧ್ವನಿಶಕ್ತಿಯನ್ನು ಪ್ರಭುತ್ವಕ್ಕೆ ಒತ್ತೆ ಇಡಲೇಬಾರದು. ಸಾಹಿತ್ಯದ ಮುಖ್ಯವಾದ ಶಕ್ತಿ ನಾನು ಅಂದ್ಕೊಂಡಿರೋದು ಪ್ರತಿನಾಯಕತ್ವ. ಸಾಹಿತ್ಯದ ಮುಖ್ಯವಾದ ಶಕ್ತಿ ಪ್ರತಿನಾಯಕತ್ವದ ಗುಣ ಇರಬೇಕು. ಕಾಲ ನಮ್ಮನ್ನು ಕಟ್ಟಾಕಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಕಾಲ ನಮ್ಮ ನಾಯಕ ಆದರೆ ಕವಿ ಅದಕ್ಕೆ ಪ್ರತಿನಾಯಕ. ಆ ಕಾಲ ನಮ್ಮನ್ನು ಕಟ್ಟಾಕ್ತಾ ಇದ್ದೀರಲ್ಲ, ಅದನ್ನು ಬಿಡಿಸ್ಕೊಳ್ಬೇಕು. ಕಾಲದೊಳಗಿದ್ದು ಕಾಲವನ್ನು ಮೀರುವುದು ಸಾಹಿತ್ಯದ ಮುಖ್ಯವಾದಂಥ ಸವಾಲು, ಸೃಜನಶೀಲತೆಯ ಮುಖ್ಯವಾದ ಸವಾಲದು. ಕಾಲದೊಳಗಿದ್ದು ಕಾಲವನ್ನು ಮೀರಬೇಕು ಅವನು. ಆ ಕಾಲದಲ್ಲಿ ಇರಬೇಕಾಗಿರುತ್ತೆ, ಇಲ್ಲ ಅಂತ ಅಲ್ಲ, ಆದರೆ ಆ ಕಾಲವನ್ನು ಅರಗಿಸ್ಕೊಳ್ಬೇಕಾಗಿರುತ್ತೆ. ಕಾಲದ ಬುಡದಲ್ಲಿ ಕೂತು ಶರಣಾಗುವುದು ಅಂದರೆ ಧ್ವನಿಶಕ್ತಿ ಅಂದರೆ ಧ್ವನಿಶಕ್ತಿಯನ್ನೇ ಕಳೆದು ಬಿಡ್ತಿದ್ದು.
ಸೊ ಇಂಥ ಸಂದರ್ಭದ ಒಳಗಡೆ ಕಾಲದೊಳಗಿದ್ದು ಕಾಲವನ್ನು ಮೀರುವ ಪ್ರತಿನಾಯಕತ್ವದ ಗುಣ ಇದೆಯಲ್ಲ, ಅದು ಒಂದು ಸಾಹಿತ್ಯಕ್ಕೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಹಳ ಮುಖ್ಯವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನು ಸಂವಾದ ಇದೆಯಲ್ಲ, ಸಂವಾದ ಇವತ್ತು ಕಾಣೋದಕ್ಕೆ ಸಾಧ್ಯವೇ ಇಲ್ಲ ನಮ್ಮಲ್ಲಿ. ಸಂವಾದ ಎಷ್ಟು ಮಟ್ಟಿಗೆ ಬಹಳ ಮುಖ್ಯ ಅಂದರೆ, ಪರಸ್ಪರ ವಿರುದ್ಧವಾಗಿರುವ ವಿಚಾರಧಾರೆ ಇರ್ತಕ್ಕಂಥವರು ಕೂತು ಮಾತಾಡಿದಂತಹ ಅನೇಕ ಸಂದರ್ಭಗಳು ನಮ್ಮಲ್ಲಿವೆ. ಆದರೆ ಇವತ್ತು ನಾವು ನಾಯಕ ಪ್ರತಿನಾಯಕರನ್ನು ಕಾಣ್ತಾ ಇಲ್ಲ, ನಾಯಕ ಮತ್ತು ಖಳನಾಯಕರನ್ನು ಕಾಣ್ತಿದ್ದೇವೆ ನಾವು. ಖಳನಾಯಕ ಬೇರೆ, ಪ್ರತಿನಾಯಕ ಬೇರೆ. ಹಾಗಾಗಿ ಈಗ ಗಾಂಧಿ ಮತ್ತು ಗೋರ ಇವರ ನಡುವೆ ನಡೆದಂಥ ಒಂದು ಸಂವಾದ ನನಗೆ ಯಾವತ್ತೂ ಒಂದು ಆದರ್ಶಪ್ರಾಯವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ಗೋರ ಇಡೀ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲ ನಾಸ್ತಿಕ ಕೇಂದ್ರವನ್ನು ಸ್ಥಾಪನೆ ಮಾಡಿದ ಆಂಧ್ರದವರು. ಆಸ್ತಿಕರು ಗಾಂಧಿ, ಶ್ರೀರಾಮನ ಭಕ್ತರು. ಆದರೆ ಯಾವತ್ತೂ ಶ್ರೀರಾಮನನ್ನು ಸ್ವಾತಂತ್ರ್ಯ ಹೋರಾಟದ ಸಾಧನವಾಗಿ ಬಳಸಲಿಲ್ಲ. ನಿಜವಾದ ಜಾತ್ಯತೀತತೆ ಇದೆಯಲ್ಲ, ಗಾಂಧಿ ಶ್ರೀರಾಮನನ್ನು ಬಳಸದೇ ಇರೋದು. ಖಾದಿ ಚರಕ ಇದೆಯಲ್ಲ, ಖಾದಿ ಯಾವ ಜಾತಿಗೆ ಸೇರಿದ್ದು, ಚರಕ ಯಾವ ಜಾತಿಗೆ ಸೇರಿದ್ದು, ಉಪ್ಪು ಯಾವ ಜಾತಿಗೆ ಸೇರಿದ್ದು? ಖಾದಿ, ಚರಕ, ಉಪ್ಪು ಇವು ಜಾತ್ಯತೀತವಾದವು. ಗಾಂಧೀಜಿ ಬಳಸಿದಂಥ ಈ ಮೂರು ವಸ್ತುಗಳಿದಾವಲ್ಲ, ಇವು ನಮ್ಮ ಜಾತ್ಯತೀತತೆಯ ಸಂಕೇತ. ಅದಕ್ಕಾಗಿ ನನಗೆ ಯಾವಾಗಲೂ ಅನಿಸೋದುಂಟು, ಅಂಬೇಡ್ಕರ್ ಮಹಾಡ್ ಸತ್ಯಾಗ್ರಹವನ್ನು ಮಾಡಿದಾಗ ಆ ಕೆರೆಯಿಂದ, ಚೌದರ್ ಕೆರೆಯಿಂದ ಎತ್ತಿಡಿದ ಒಂದು ಬೊಗಸೆ ನೀರು ಇದೆಯಲ್ಲ, ಅದು ಗಾಂಧೀಜಿ ಎತ್ತಿಡಿದಂತಹ ಒಂದು ಹಿಡಿ ಉಪ್ಪು, ಇವೆರಡು ಭಾರತದ ಬ ದೊಡ್ಡ ಸಂಕೇತಗಳು ಇವು. ಅವರೊಂದು ಬೊಗಸೆ ನೀರನ್ನು ಎತ್ತಿಡಿದಿದ್ದು ಪ್ರತಿರೋಧಾತ್ಮಕವಾಗಿ, ಅದು ಈ ದೇಶದ ವರ್ಣಾಹತುಶಾಹಿಯ ವಿರುದ್ಧವಾಗಿ ಎತ್ತಿಡಿದಂತಹ ನೀರಾಗಿತ್ತು ಅದು. ಉಪ್ಪು ಒಂದು ಹಿಡಿ ಉಪ್ಪಿದೆಯಲ್ಲ, ಈ ದೇಶದಲ್ಲಿರ್ತಕ್ಕಂಥ ವಸಾಹತುಶಾಹಿಯ ವಿರುದ್ಧವಾಗಿ ಹಿಡಿದಂಥ ಪ್ರತಿರೋಧದ ಸಂಕೇತವಾಗಿತ್ತು. ಅಂತಹ ಗಾಂಧಿಯನ್ನ ಗೋರ ಭೇಟಿ ಮಾಡೋದಕ್ಕೆ ಹೋದಾಗ ಇಬ್ಬರ ಮಧ್ಯೆ ಒಂದು ಚರ್ಚೆ ನಡೆಯುತ್ತೆ. ಅವ್ರು ಕೇಳ್ತಾರೆ, ನೀನು ನಾಸ್ತಿಕವಾದ ಅಂದ್ರೆ ಏನಪ್ಪ ಅಂತಾರೆ. ಅವ್ರು ಹೇಳ್ತಾರೆ, ದೇವರಿಲ್ಲ ಅನ್ನೋದಷ್ಟೇ ನನ್ನ ನಾಸ್ತಿಕವಾದ ಅಲ್ಲ, ಆದರೆ ದೇ ಮನುಷ್ಯ ಇದನ್ನಲ್ಲ, ಅವನಿಗೊಂದು ಆತ್ಮಶಕ್ತಿ ಇದೆ, ಆತ್ಮವಿಶ್ವಾಸ ಇದೆ, ಅವನು ತನ್ನ ಕಾಲ ಮೇಲೆ ತಾನು ಬದುಕಬಲ್ಲ ಅಂತ ಹೇಳೋದು ನನ್ನ ನಾಸ್ತಿಕತೆಯ ಮುಖ್ಯ ಕೇಂದ್ರ. ನಾನು ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದೇನೆ ಅಂದಾಗ ಅದು ನಿನ್ನ ನಾಸ್ತಿಕವಾದ ಆಗೋದಾದರೆ ನಾನು ನಿನ್ನ ಥರ ನಾಸ್ತಿಕವಾದಿನಿ ಅಂತ ಹೇಳ್ತಾರೆ ಗಾಂಧಿ. ಇದಿಷ್ಟೇ ಅಲ್ಲ ಆಗಿದ್ದು, ಅದರ ನಂತರದಲ್ಲಿ ಗಾಂಧೀಜಿ ಒಂದು ಮಾತು ಹೇಳ್ತಾರೆ, ನಿನ್ನ ಜೊತೆ ನಾನು ನಡೆಸಿದ ಸಂವಾದದ ಫಲವಾಗಿ ಇಲ್ಲಿವರೆಗೆ ನಾನು ದೇವರೇ ಸತ್ಯ ಅಂತ ಹೇಳ್ತಿದ್ದೆ, ಇವತ್ತಿನಿಂದ ನಾನು ಸತ್ಯವೇ ದೇವರು ಅಂತ ಹೇಳ್ತೀನಿ ಅಂತ. ಹೀಗೆ ಬದಲಾದರು ಒಂದು ಸಂವಾದದಿಂದ. ಅದೇ ನಾಸ್ತಿಕವಾದಿಯಾಗಿರ್ತಕ್ಕಂಥ ಗೋರ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹದ ನೆನಪಿಗಾಗಿ ತನ್ನ ಮಗನಿಗೆ ಲವಣ ಅಂತ ಹೆಸರಿಡ್ತಾರೆ. ಇದು ಪ್ರಜಾಪ್ರಭುತ್ವ.
ಈ ಪ್ರಜಾಪ್ರಭುತ್ವ ಇದೆಯಲ್ಲ, ಈ ಪ್ರಜಾಪ್ರಭುತ್ವದ ಸಂವಾದದ ಗುಣ ಇದೆಯಲ್ಲ, ಅದು ಸತ್ತೋಗ್ತಿರೋ ಕಾಲದಲ್ಲಿ ನಾವಿದ್ದೇವೆ. ಇಂಥ ಸಂದರ್ಭದ ಒಳಗಡೆ ನಿಜವಾಗಿ ಸಂವಾದವನ್ನು ಸಾಧ್ಯ ಮಾಡ್ತಕ್ಕಂಥದ್ದು, ಮಾತಿನ ಧ್ವನಿಶಕ್ತಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು, ಸಮೂಹ ಸನ್ನಿಯ ಜಾಗದ ಒಳಗಡೆ ಸಮೂಹ ಪ್ರಜ್ಞೆಯನ್ನು ಸ್ಥಾಪಿಸ್ತಕ್ಕಂಥದ್ದು ಸೃಜನಶೀಲತೆಗೆ ಸಾಧ್ಯ. ಹಾಗಾಗಿ ನಮ್ಮ ಸೃಜನಶೀಲತೆ ಇದೆಯಲ್ಲ, ಆ ಸೃಜನಶೀಲತೆಯ ಶಕ್ತಿಯನ್ನು ಯಾವತ್ತೂ ನಾವು ನಾಶವಾಗೋದಕ್ಕೆ ಬಿಡಬಾರದು ಅಂತ. ಇನ್ನೊಂದು ಪ್ರಶ್ನೆ ಬರುತ್ತೆ, ಈ ಸಮಾಜಮುಖಿ ಆಗಿರ್ತಕ್ಕಂಥವ್ರು ಇದಾರಲ್ಲ, ಅವರಲ್ಲಿ ಅಂಥ ಸಾಹಿತಿಗಳಲ್ಲಿ ಸೃಜನಶೀಲತೆ ಕಡಿಮೆ, ಇವರು ಬರೀ ಲೋಕಾಂತದವರು ಅಂತ ಭಾವಿಸ್ಕೊಂಡಿರುವಂಥ ಒಂದು ಆಕ್ಷೇಪಗಳಿವೆ. ನನ್ನಂಥವರಂತೂ ಅದನ್ನು ಬಂಡಾಯ ಸಾಹಿತ್ಯನೇ ಕಟ್ಟಿದಾಗಿನಿಂದ ಎದುರಿಸ್ತಾನೆ ಇದ್ದೀವಿ, ಬಹುಶಃ ನಾವಿರೋವರೆಗೂ ಅದು ಇದ್ದೇ ಇರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ಲೋಕಾಂತ ಏಕಾಂತ ಬೇರೆ ಅಲ್ಲ. ಸಮಾಜಮುಖಿ ಆಗಿರುವವರನ್ನೆಲ್ಲ ಲೋಕಾಂತದವರು ಬಹುರ್ಮುಖ ಬಹುರ್ಮುಖಿಗಳು ಅಂತ ಭಾವಿಸ್ಕೊಳ್ಳೋದು ತಪ್ಪು. ಬಹಿರ್ಮುಖತೆ, ಅಂತರ್ಮುಖತೆ, ಲೋಕಾಂತ, ಏಕಾಂತ ಇವೆಲ್ಲ ಅಧ್ಯಯನಕ್ಕಾಗಿ ನಾವು ಬಳಸ್ತಕ್ಕಂತಹ ವಿಭಾಗೀಕರಣಗಳೇ ಹೊರತು ಸೃಜನಶೀಲ ಪ್ರಕ್ರಿಯೆ ಒಳಗಡೆ ಲೋಕಾಂತ ಏಕಾಂತ ಬೇರೆ ಅಲ್ಲ, ಬಹಿರ್ಮುಖತೆ ಮತ್ತು ಅಂತರ್ಮುಖತೆ ಬೇರೆ ಅಲ್ಲ. ಇದು ಹೇಗೆ ಅಂದರೆ ನನಗನ್ಸೋದು, ನಿರಾಕಾರಗಳು ಆಕಾರಗಳು ನಿರಾಕಾರವನ್ನು ಸೇರುವುದರ ಮುಖಾಂತರವಾಗಿ ಒಂದು ಸೃಜನಶೀಲ ಕ್ರಿಯೆ ಹುಟ್ಟೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ಆಕಾರಗಳು ಯಾವುವು? ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ, ಈ ಪಂಚೇಂದ್ರಿಯಗಳು ಏನಿವೆ ಇವು ಲೋಕಾಂತದಲ್ಲಿ ಒಂದು ಅನುಭವವನ್ನು ಪಡೆಯುತ್ತವೆ. ಇವು ಇವೆಲ್ಲ ಆಕಾರದ ಮುಖಾಂತರವಾಗಿ ಪಡೆದಂಥ ಅನುಭವಗಳು. ಆದರೆ ಆ ಅನುಭವಗಳೆಲ್ಲ ಏಕಾಂತಕ್ಕೆ ಬರುತ್ತವೆ. ಏಕಾಂತದಲ್ಲಿ ಏನಿರುತ್ತೆ ಅಂದರೆ ಮನಸ್ಸಿರುತ್ತೆ, ಆತ್ಮ ಇರುತ್ತೆ, ಹೃದಯ ಇರುತ್ತೆ ಇತ್ಯಾದಿಗಳು. ಮನಸ್ಸಿಗೆ ಆಕಾರ ಇಲ್ಲ, ಹೃದಯಕ್ಕೆ ಆಕಾರ ಇಲ್ಲ. ಜೀವಶಾಸ್ತ್ರದ ಹೃದಯಕ್ಕೆ ಆಕಾರ ಇದೆ, ಸಾಹಿತ್ಯದ ಹೃದಯಕ್ಕೆ ಆಕಾರ ಇಲ್ಲ. ಆತ್ಮ ಅಂತೀವಿ, ಆತ್ಮಸಾಕ್ಷಿ ಅಂತೀವಿ, ಅದಕ್ಕೆ ಆಕಾರ ಇಲ್ಲ. ಅಂದರೆ ನಿಜವಾದ ಸೃಜನಶೀಲ ಕ್ರಿಯೆ ನಡೆಯೋದು ಲೋಕಾಂತದಲ್ಲಿರುವ ಆಕಾರಗಳ ಮುಖಾಂತರವಾಗಿ ಪಡೆದ ಅನುಭವವನ್ನು ಏಕಾಂತದಲ್ಲಿರುವ ನಿರಾಕಾರಗಳ ಜೊತೆಯಲ್ಲಿ ಮರುಸೃಷ್ಟಿ ಮಾಡೋದ್ರ ಮುಖಾಂತರವಾಗಿಯೇ ಒಂದು ಸೃಜನಶೀಲ ಪ್ರಕ್ರಿಯೆ ಹುಟ್ಟುತ್ತೆ. ಹಾಗಾಗಿ ಸೃಜನಶೀಲ ಪ್ರಕ್ರಿಯೆ ಅನ್ನೋದು ನನ್ನ ದೃಷ್ಟಿಯಲ್ಲಿ ಆಕಾರ ಮತ್ತು ನಿರಾಕಾರಗಳ ನಡುವೆ ನಡೆಯತಕ್ಕಂಥ ಒಂದು ಸಂಬಂಧ, ಅದು ಅದೊಂದು ಪ್ರಕ್ರಿಯೆ. ಅದು ಇದರ ಮುಖಾಂತರ ಹುಟ್ಟೋದ್ರಿಂದ ಸಮಾಜಮುಖಿಗಳೆಲ್ಲವೂ ಲೋಕಾಂತದವರು, ಅಂತರ್ಮುಖಿಗಳಾದವರೇ ಬೇರೆ, ಏಕಾಂತದವರು ಬೇರೆ ಅನ್ನೋದಲ್ಲ. ಲೋಕಾಂತ ಮತ್ತು ಏಕಾಂತ ಎರಡೂ ಸೇರದೆ ಯಾವುದೇ ಸಾಹಿತ್ಯ ಸೃಷ್ಟಿಯಾಗಲ್ಲ, ಯಾವುದೇ ಕಲೆ ಸೃಷ್ಟಿಯಾಗೋದಿಲ್ಲ.
ಬಹಿರ್ಮುಖತೆ ಅಂತರ್ಮುಖತೆಗಳೂ ಅಷ್ಟೇನೇನೆ. ಹಾಗಾಗಿ ಸಮಾಜಮುಖಿ ಆಗೋದು ಅಂತಂದರೆ ಕೇವಲ ಲೋಕಾಂತದಲ್ಲಿರ್ತಾರೆ, ಬಹಿರ್ಮುಖಿಗಳಾಗಿರ್ತಾರೆ, ಇವರಿಗೆ ಅಂತರ್ಮುಖತೆ ಇಲ್ಲ, ಸೃಜನಶೀಲತೆ ಇಲ್ಲ ಎನ್ನುವ ಈ ಹುಸಿ ಆಕ್ಷೇಪಗಳಿದಾವಲ್ಲ, ಅವುಗಳನ್ನು ನಾವು ನಿರಾಕರಿಸಬೇಕು. ಅಷ್ಟೇ ಅಲ್ಲ, ಸಮಾಜಮುಖಿಯಾಗಿರ್ತಕ್ಕಂಥವರು ಅನೇಕ ರೀತಿಯ ಬಹುಮುಖ್ಯವಾದಂಥ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಆದರೆ ಇವತ್ತು ಎಂಥ ನಾನು ಎದುರಾಗುವ ಕಾಲ ಅನ್ನಲ್ಲ, ಎಂಥ ಸ ಸಂದರ್ಭದಲ್ಲಿದ್ದೇವೆ ಅನ್ನೋದಕ್ಕೆ ನಾನು ಆರಂಭದಿಂದ ಹೇಳ್ತಿದ್ದೇನೆ. ಸಾಹಿತ್ಯದ ದೊಡ್ಡ ಜವಾಬ್ದಾರಿ ಇವತ್ತು ಪ್ರತಿನಾಯಕತ್ವದ ಗುಣ. ಪ್ರತಿನಾಯಕತ್ವದ ಗುಣವನ್ನು ನಾವು ಹೊಂದ್ಕೊಳ್ಳದೆ ಹೋದರೆ ಬಹಳ ಕಷ್ಟದಲ್ಲಿರ್ತೇವೆ. ಯಾಕೆ ಅಂತಂದರೆ ಪ್ರತಿನಾಯಕತ್ವ ಅನ್ನೋದು ಖಳನಾಯಕತ್ವ ಅಲ್ಲ. ಅದು ಕಾಲ ಕಾಲ ನಾಯಕನಾದಾಗ, ಕಾಲ ನಮ್ಮನ್ನು ಹಿಡಿದಿಟ್ಟಾಗ ಕಾಲವನ್ನು ಅರ್ಥ ಮಾಡಿಕೊಳ್ಬೇಕು, ಭೂತದ ಅರಿವಿನಿಂದ ವರ್ತಮಾನವನ್ನು ಅರ್ಥ ಮಾಡ್ಕೋಬೇಕು, ವರ್ತಮಾನದ ವಿವೇಕದಿಂದ ಭೂತಕಾಲವನ್ನು ಅರ್ಥ ಮಾಡ್ಕೊಳ್ಬೇಕು, ಭವಿಷ್ಯದ ಕಾ ಕನಸನ್ನು ಕಾಣಬೇಕು. ಹೀಗೆ ಮೂರು ಕಾಲಗಳನ್ನು ಕೂಡಿಸುವ, ಅಂದರೆ ತ್ರಿಕಾಲ ಜ್ಞಾನವನ್ನು ಕೂಡಿಸುವ ಶಕ್ತಿ ಇದೆಯಲ್ಲ, ಅದು ಸೃಜನಶೀಲ ಶಕ್ತಿ. ಆ ಸೃಜನಶೀಲತೆಯ ಶಕ್ತಿಯನ್ನು ನಾವು ಕಳ್ಕೊಳ್ಳದೇ ಇರಬೇಕು ಅಂತಂದರೆ ಇವತ್ತು ನಮ್ಮ ದೇಶದಲ್ಲಿ ಸಂಭವಿಸ್ತಾ ಇರತಕ್ಕಂತಹ ಅನೇಕ ದುರಂತಗಳಿಗೆ, ಆಘಾತಗಳಿಗೆ ನಾವು ಎದುರಾಗಲೇಬೇಕಾಗಿರುತ್ತೆ. ನಮಗೊಂದು ಜವಾಬ್ದಾರಿ ಇರುತ್ತೆ. ನಮಗೆ ಸಂಬಂಧಪಟ್ಟದ್ದಲ್ಲ ಅಂತ ಹೇಳಿ ದಂತಗೋಪುರದಲ್ಲಿ ಕೂತ್ಕೊಳ್ಳೋದಲ್ಲ. ಸಮಾಜಮುಖಿ ಅನ್ನೋದು ದಂತಗೋಪುರದಲ್ಲಿ ಕೂತಿರುವಂಥ ಒಂದು ಪರಿಕಲ್ಪನೆ ಅಲ್ಲವೇ ಅಲ್ಲ. ಹಾಗಾದರೆ ನಮ್ಮ ದೇಶದ ಒಂದು ದೊಡ್ಡ ಪರಂಪರೆ ಇದೆ. ನಾನು ಅದಕ್ಕೆ ಮೂರು ಉದಾಹರಣೆ ಕೊಟ್ಟು ನನ್ನ ಮಾತನ್ನು ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇವತ್ತು ಜಾತಿ ಜೈಲುಗಳನ್ನು ಹೆಚ್ಚು ಕಾಣ್ತಿದ್ದೇವೆ ನಾವು, ದ್ವೇಷದ ದ್ವೀಪಗಳನ್ನು ಕಾಣ್ತಿದ್ದೇವೆ, ಧರ್ಮದ ಹೆಸರಿನಲ್ಲಿ ದ್ವೇಷದ ದ್ವೀಪಗಳನ್ನು ಸೃಷ್ಟಿ ಮಾಡಲಾಗ್ತಿದೆ. ಪರಸ್ಪರ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಗಡ್ಡ ಬಿಟ್ಟಿದ್ರೆ ಸಾಕು ಅವನನ್ನು ಅನುಮಾನದಿಂದ ನೋಡೋ ಸ್ಥಿತಿಲಿದ್ದೇವೆ ನಾವು ಇವತ್ತಿನ ದಿನಗಳಲ್ಲಿ. ಅಂದರೆ ಇಂಥ ದಿನಮಾನದ ಒಳಗಳಲ್ಲಿ ಜಾತಿ ಜೈಲುಗಳಲ್ಲಿ ನಾಶವಾಗ್ತಿರುವಾಗ, ಕೊಳೆತು ಹೋಗ್ತಿರೋ ಸಂದರ್ಭದಲ್ಲಿ, ಧರ್ಮದ ದ್ವೇಷ ದ್ವೀಪಗಳನ್ನು ಸೃಷ್ಟಿ ಮಾಡ್ತಿರೋ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಅಂತ ಹೇಳ್ಕೊಂಡಾಗ ನಿಜವಾಗ ನಾವು ಭಾರತೀಯರಾಗಿದ್ದೀವ? ನಾವೆಲ್ಲರೂ ಭಾರತದ ನಿಜವಾದ ಕಲ್ಪನೆ ಏನು? ಭಾರತದ ಸೌಂದರ್ಯ ಏನು? ಪ್ರಜಾಪ್ರಭುತ್ವದ ಸೌಂದರ್ಯ ಏನು? ಬಹುತ್ವದ ಸೌಂದರ್ಯ ಏನು ಅನ್ನೋ ಪ್ರಶ್ನೆ ನಮ್ಮ ಎದುರುಗಡೆ ಬಂದಾಗ ನನಗೆ ಮೂರು ಮುಖ್ಯವಾದಂತಹ ನಿದರ್ಶನಗಳು, ಸ್ವಾತಂತ್ರ್ಯ ಪೂರ್ವದ ನಿದರ್ಶನಗಳು ಎದುರಿಗೆ ಬರುತ್ತವೆ. ಒಂದು, ಸಂವಿಧಾನ ಸಭೆಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕುರಿತು ಚರ್ಚೆಯನ್ನು ನಡೆಸೋ ಸಂದರ್ಭದ ಒಳಗಡೆ ಅಂಬೇಡ್ಕರ್ ಅವರು ಮತ್ತು ಎಸ್ ರಾಧಾಕೃಷ್ಣನ್ ಅವರು ಒಂದೇ ಅಭಿಪ್ರಾಯವನ್ನು ಪ್ರಕಟಿಸ್ತಾರೆ. ಅಂಬೇಡ್ಕರ್ ಹಿಂದೂ ಧರ್ಮವನ್ನು ನಂಬದೇ ಇರೋರು, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಹಿಂದೂ ಧರ್ಮವನ್ನು ನಂಬಿದವರು ಮತ್ತು ಅದಕ್ಕೆ ಬದ್ಧವಾದವರು. ಒಬ್ಬ ಹಿಂದೂ ಧರ್ಮದಿಂದ ಹೊರಗಿರುವ ಮತ್ತು ಹಿಂದೂ ಧರ್ಮದ ಒಳಗಿರುವ ಇಬ್ಬರೂ ಈ ದೇಶದಲ್ಲಿ ಎಲ್ಲ ಧರ್ಮಗಳು ಸಮಾನ, ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು ಅಂತ ಸಂವಿಧಾನ ಸಭೆಯಲ್ಲಿ ಪ್ರತಿಪಾದಿಸಿದ್ರಲ್ಲ, ಇದು ಭಾರತದ ಪ್ರಜಾಪ್ರಭುತ್ವದ ನಿಜವಾದ ಸೌಂದರ್ಯ. ಇದು ಒಬ್ಬ ಅಶ್ಫಾಕುಲ್ಲಾ ಖಾನ್ ಅಂತ ಒಬ್ಬ ವ್ಯಕ್ತಿ, ರಾಮ್ ಪ್ರಸಾದ್ ಬಿಸ್ಮಿಲ್ ಅನ್ನಂತ ಇನ್ನೊಬ್ಬ ವ್ಯಕ್ತಿ, ಇಬ್ಬರು ಅಪೂರ್ವ ಸಹೋದರರ ರೀತಿಯಲ್ಲಿ ಗೆಳೆಯರು, ಒಬ್ಬ ಹಿಂದೂ ಒಬ್ಬ ಮುಸ್ಲಿಂ. ಅಶ್ಫಾಕುಲ್ಲಾ ಖಾನ್ ಮತ್ತು ರಾಮ್ ಪ್ರಸಾದ್ ಬಿಸ್ಮಿಲ್ ಇಬ್ಬರೂ ಸಹ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸಿದರು, ಒಟ್ಟಿಗೆ ಹೋರಾಟ ಮಾಡಿದರು. ಅವರನ್ನು ಬ್ರಿಟಿಷರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಒಂದೇ ದಿನ ಈ ಅಪೂರ್ವ ಸಹೋದರರಂತೆ ಇದ್ದಂತಹ ವಿಭಿನ್ನ ಧರ್ಮಗಳಿಗೆ ಸಂಬಂಧಪಟ್ಟಂತಹ ಈ ಗೆಳೆಯರನ್ನು ಒಂದೇ ದಿವಸ ಗಲ್ಲಿಗೇರಿಸ್ತಾರೆ. ಅವರಿಬ್ಬರೂ ಒಟ್ಟಿಗೆ ಹೋರಾಟ ಮಾಡಿದ್ದಿದೆಯಲ್ಲ, ಇದು ಭಾರತದ ನಿಜವಾದ ಸೌಂದರ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನು ಮಹಿಳೆಯರಿಗೆ ವಿಶ್ ಶಿಕ್ಷಣವನ್ನು ಕಲಿಸಿದಂತಹ ಸಾವಿತ್ರಿಬಾಯಿ ಫುಲೆ ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಯಾರಾದರೂ ಲೇಖಕಿಯರಾಗಿದ್ದರೆ, ಶಿಕ್ಷಣಕ್ಕೆ ಮಹಿಳೆಯರು ಬಂದಿದ್ದರೆ ಮೊದಲು ಜ್ಞಾಪಿಸ್ಕೊಳ್ಬೇಕಾಗಿರೋದು ಸಾವಿತ್ರಿಬಾಯಿ ಫುಲೆ ಅವರನ್ನು. ಅವರು ಶಾಲೆಯಲ್ಲಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕಲಿಸೋದಕ್ಕೆ ಹೋಗ್ತಿರುವಾಗ ಸಂಪ್ರದಾಯಸ್ಥರು ಅವರ ಸೀರೆ ಮೇಲೆ ಸಗಣಿಯನ್ನು ಎಸ್ದಾಗಲೂ ಸಹ ಅದನ್ನು ಲೆಕ್ಕಿಸದೆ ವಿರೋಧಗಳನ್ನೆಲ್ಲವನ್ನು ತಿರಸ್ಕರಿಸ್ತಾ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟಂಥ ಮೊದಲ ಶಿಕ್ಷಕಿ ಅವರು. ಅವರು ಶಿಕ್ಷಕಿಯಾಗಿ ಶಾಲೆಯನ್ನು ನಡೆಸ್ತಾ ಇರುವಾಗ ಆ ಶಾಲೆಗೆ ನಿಮ್ಮ ಹೆಣ್ಣು ಮಕ್ಕಳನ್ನು ಕಳಿಸ್ಕೊಡಿ ಅಂತ ಮನೆ ಮನೆಗೆ ಹೋಗಿ ಅವರನ್ನು ಬೇಡಿಕೊಂಡು ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದಂಥ ಇನ್ನೊಬ್ಬ ಹೆಣ್ಣುಮಗಳು ಫಾತಿಮಾ ಶೇಖ್. ಇದನ್ನು ಮರಿಬಾರ್ದು ನಾವು. ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಇಬ್ಬರೂ ಸೇರಿ ಮಹಿಳೆಯರಿಗೆ ಶಿಕ್ಷಣವನ್ನು ಕೊಟ್ಟಂತಹ ಮೊದಲ ಶಿಕ್ಷಕಿಯರಾಗಿದ್ದರು. ಇದು ಭಾರತದ ಪ್ರಜಾಸತ್ತೆಯ ಸೌಂದರ್ಯ ಇದು. ಇದನ್ನು ನಾವು ಮರೆತು ಧರ್ಮದ ಕಾರಣಕ್ಕಾಗಿ, ಜಾತಿಯ ಕಾರಣಕ್ಕಾಗಿ ಜಗಳಗಳನ್ನು ತಂದಿಟ್ಟು ಈ ದೇಶವನ್ನು ವಿಭಜನೆಗೊಳ್ಳೋದಿದೆಯಲ್ಲ, ವಿಭಜನೆ ಮಾಡ್ತಾನೇ ಮಾಡ್ತಾ ಮಾಡ್ತಾನೆ ನಮ್ಮದು ಒಂದೇ ದೇಶ, ನಮ್ಮದು ಏಕತೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದೆ, ಪ್ರಗತಿಪರ ಪರಿಭಾಷೆಯನ್ನು ಪ್ರತಿಗಾಮಿ ಪರಿಭಾಷೆಯನ್ನಾಗಿ ರೂಪಾಂತರಿಸುವ ಅಪಾಯದ ಸಂದರ್ಭದಲ್ಲಿ ನಾವಿದ್ದೇವೆ ಅಂತ ಹೇಳಿದ್ದು ಅದೇ ಕಾರಣಕ್ಕಾಗೇನೆ. ನಾವು ವಿಭಜಕ ಪ್ರವೃತ್ತಿಯನ್ನು ಇಟ್ಕೊಂಡಿರ್ತೇವೆ, ಆದರೆ ಒಂದು ಅಂತ ಹೇಳ್ತಿರ್ತೇವೆ. ಇಂಥ ಸಂದರ್ಭದಲ್ಲಿ ಸಾಹಿತಿಗಳ ಸಾಹಿತ್ಯದ ಜವಾಬ್ದಾರಿ ಬಹಳ ದೊಡ್ಡದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾದ್ರೆ ನಮ್ಮದು ಮಾತ್ರ ದೊಡ್ಡದ? ಖಂಡಿತ ಅಲ್ಲ. ಸತ್ಯವನ್ನು ಹೇಳೋದು ಬಹಳ ಮುಖ್ಯ. ಸಾಹಿತಿಗಳದು, ಸಾಂಸ್ಕೃತಿಕ ಚಿಂತಕರು, ಕಲಾಕಾರರು ಇವರೆಲ್ಲರೂ ಕಾಲದ ದನಿಯಾಗಬೇಕು ಅಂತ ಹೇಳಿ ಆ ಕಾಲದಲ್ಲಿ ಮ್ಯಾಕ್ಸಿಮ್ ಗಾರ್ಕಿ ಅವರು ಹೇಳಿದರು. ಕಾಲದ ದನಿಯಾಗೋದು ಅಂದರೆ ತನ್ನ ದೇಶಕ್ಕೆ, ತನ್ನ ವರ್ಗಕ್ಕೆ, ತನ್ನ ಕಣ್ಣು ಕಿವಿಗಳಿಗೆ ಧಕ್ಕೆ ಬಂದಾಗ, ದುರಂತ ಸಂಭವಿಸಿದಾಗ ಅದಕ್ಕೆ ದನಿ ಆಗಬೇಕು ಅಂತ ಮ್ಯಾಕ್ಸಿಮ್ ಗಾರ್ಕಿ ಹೇಳಿದರು. ಅದರ ಜೊತೆಗೆ ನಿಜವಾಗಿ ಪ್ರತಿನಾಯಕತ್ವದ ಗುಣ ಇರೋದಾದರೆ ನಾವು ಕಾಲದ ದನಿಯಾದಿ ಹಾಗೆ ಹಾಕ್ತೇವೆ. ನೋಮ್ ಚಾಮ್ಸ್ಕಿ ಅವರು ಹೇಳಿದ ಒಂದು ಮಾತನ್ನು ಹೇಳಿ ನನ್ನ ಭಾಷಣನ ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ನೋಮ್ ಚಾಮ್ಸ್ಕಿ ಅವರು ಒಂದು ಮಾತನ್ನು ಹೇಳಿದರು, ನಾವು ಜನಗಳಿಗೆ ಸತ್ಯವನ್ನು ತಿಳಿಸುವ ಮಧ್ಯವರ್ತಿಗಳಾಗಬೇಕು ನಾವು ಸಾಹಿತಿಗಳು ಅಂತ ಹೇಳಿ. ಜನಗಳಿಗೆ ಸತ್ಯವನ್ನು, ಯಾಕೆಂದರೆ ಇವತ್ತು ಯಾವ ಸತ್ಯ ಯಾವ್ದು ಅಸತ್ಯ ಅಂತ ಗೊತ್ತಾಗ್ತಾ ಇಲ್ಲ. ಸತ್ಯವನ್ನು ಅಸತ್ಯ ಮಾಡೋದು, ಅಸತ್ಯವನ್ನು ಸತ್ಯ ಮಾಡೋದು ಬಹಳ ಸುಲಭ ಆಗಿಬಿಟ್ಟಿದೆ. ಸತ್ಯಕ್ಕೆ ಸಾಕ್ಷಿ ಕೇಳುವ ಕಾಲ ಇದು, ಸುಳ್ಳಿಗೆ ಸಾಕ್ಷಿ ಬೇಕಾಗಿಲ್ಲ, ಸತ್ಯಕ್ಕೆ ಸಾಕ್ಷಿ ಕೇಳೋ ಕಾಲದಲ್ಲಿ ನಾವಿದ್ದೇವೆ. ಇಂಥ ಸಂದರ್ಭದ ಒಳಗಡೆ ನೋಮ್ ಚಾಮ್ಸ್ಕಿ ಹೇಳಿದ ಆ ಮಾತು ಬಹಳ ಮುಖ್ಯವಾದದ್ದು. ನಾವು ಜನಗಳಿಗೆ ಸತ್ಯವನ್ನು ತಿಳಿಸುವ ಮಧ್ಯವರ್ತಿಗಳಾಗಬೇಕು. ಆದರೆ ಬರೀ ಸಾಹಿತಿಗಳ ಮಧ್ಯವರ್ತಿಗಳಾಗಬೇಕಾ? ಅದಕ್ಕೆ ನೋಮ್ ಚಾಮ್ಸ್ಕಿ ಉತ್ತರ ಕೊಡ್ತಾರೆ, ಇದು ಕೇವಲ ಸಾಹಿತಿಗಳ ಜವಾಬ್ದಾರಿ ಮಾತ್ರ ಅಲ್ಲ, ಎಲ್ಲ ಮರ್ಯಾದಸ್ಥ ಮನುಷ್ಯರ ಜವಾಬ್ದಾರಿ ಅಂತ ಹೇಳ್ತಾರೆ. ಇಷ್ಟೇ ನಾನು ಬಯಸೋದು, ನಾವೆಲ್ಲ ಬಯಸಬೇಕಾಗಿರೋದು, ನಾವೆಲ್ಲ ಮರ್ಯಾದಸ್ಥ ಮನುಷ್ಯರಾಗೋಣ ಅಂತ ಬಯಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.